ಇವತ್ತಿನ ನ್ಯೂಸ್ 360ಯಲ್ಲಿ ಸಿದ್ದರಾಮಯ್ಯನವರು ಕುಮಾರಸ್ವಾಮಿಯವರ ಬಗ್ಗೆ ಹೇಳಿದ ಒಂದು ಮಾತು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಗಣಿ ಗುತ್ತಿಗೆ ಕೇಸ್ನಲ್ಲಿ ಅಗತ್ಯ ಇದ್ರೆ ಕುಮಾರಸ್ವಾಮಿಯವರನ್ನ ಮುಲಾಜಿಲ್ಲದೆ ಅರೆಸ್ಟ್ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಇವತ್ತು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಂಥ 100 ಸಿದ್ದರಾಮಯ್ಯ ಬಂದರೂ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕುಮಾರಸ್ವಾಮಿಯವರು ತುಂಬಾ ಗಟ್ಟಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಕುಮಾರಸ್ವಾಮಿಯವರ ವಿರುದ್ಧ ಇರುವಂತಹ ಗಣಿ ಗುತ್ತಿಗೆಯ ಕೇಸ್ನಲ್ಲಿ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯನಾ? ಸಿದ್ದರಾಮಯ್ಯ ಸರ್ಕಾರ ಕುಮಾರಸ್ವಾಮಿಯವರನ್ನ ಅರೆಸ್ಟ್ ಮಾಡುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾ? ಆ ಕೇಸ್ ಅಷ್ಟು ಗಟ್ಟಿಯಾದಂತಹ ಕೇಸ 2011ರಲ್ಲಿ ರಿಜಿಸ್ಟರ್ ಆಗಿದ್ದು, 2007ರಲ್ಲಿ ಕುಮಾರಸ್ವಾಮಿಯವರು ಮೊದಲ ಬಾರಿಗೆ ಸಿಎಂ ಆಗಿದ್ದಾಗ ನಡೆದಂತಹ ಪ್ರಕರಣ ಇದು. ಸಿದ್ದರಾಮಯ್ಯ ಮತ್ತು ಎಚ್ ಡಿ ಕುಮಾರಸ್ವಾಮಿಯವರ ಮಧ್ಯೆ ಫೈಟ್ಗೆ ಕಾರಣ ಆಗಿದೆ. ಸಿದ್ದರಾಮಯ್ಯನವರ ವಿರುದ್ಧ ಇದ್ದಂತಹ ಮೂಡ ಕೇಸ್ನ ವಿಷಯವಾಗಿ ಕುಮಾರಸ್ವಾಮಿ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡ್ಕೊಂಡು ವಾಗ್ದಾಳಿಯನ್ನ ಮಾಡಿದ್ರು. ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತಹ ರಾಜ್ಯಪಾಲರ ನಿರ್ಧಾರ ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಕಾಂಗ್ರೆಸ್ ಹೋರಾಟ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರ ವಿರುದ್ಧದ ಹಳೆಯ ಕೇಸನ್ನ ಕೆದಕುವ ಪ್ರಯತ್ನವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆಯಾ? ಇದು ರಿವೆಂಜ್ ಪಾಲಿಟಿಕ್ಸಾ? ಇವತ್ತು ಸಿದ್ದರಾಮಯ್ಯನವರು ಮಾತನಾಡ್ತಾ ಹೇಳಿದ್ರು, ಗಣಿ ಕೇಸ್ನಲ್ಲಿ ಕುಮಾರಸ್ವಾಮಿಯವರ ಅವಶ್ಯಕತೆ ಬಂದ್ರೆ, ತನಿಖೆಯಲ್ಲಿ ಅವಶ್ಯಕತೆ ಬಂದ್ರೆ ಮುಲಾಜಿಲ್ಲದೆ ಅರೆಸ್ಟ್ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಿದ್ರೆ ಗಣಿ ಕೇಸ್ನಲ್ಲಿ ಅರೆಸ್ಟ್ ಆಗ್ತಾರಾ ಮಾಜಿ ಕೇಂದ್ರ ಸಚಿವ, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ? ಸನ್ನಿವೇಶ ಬಂದ್ರೆ, ಅಗತ್ಯ ಬಂದ್ರೆ ಮುಲಾಜಿಲ್ಲದೆ ಅರೆಸ್ಟ್ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ತನಿಖೆ ಮಾಡಿ ಸಾಕ್ಷಿ ಇದ್ರೆ ಬಿಟ್ಟು ಬಿಡಬೇಕಾ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅರೆಸ್ಟ್ ಮಾಡ್ತೀವಿ ಅನ್ನುವ ಸಿದ್ದರಾಮಯ್ಯನವರ ಹೇಳಿಕೆಗೆ ಎಚ್ ಡಿ ಕುಮಾರಸ್ವಾಮಿ ಸಿಡಿಮಿಡಿಯಾಗಿದ್ದಾರೆ. 100 ಜನ ಸಿದ್ದರಾಮಯ್ಯ ಬಂದ್ರು ನನ್ನನ್ನ ಅರೆಸ್ಟ್ ಮಾಡೋದಿಕ್ಕಾಗಲ್ಲ ಅಂತ ಕುಮಾರಸ್ವಾಮಿ ಚಾಲೆಂಜ್ ಹಾಕಿದ್ದಾರೆ. ಮಾಡಬಾರದನ್ನ ಮಾಡಿ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅಂತ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯನವರು ಹೇಳ್ತಾರೆ, ಕುಮಾರಸ್ವಾಮಿಯನ್ನ ಅರೆಸ್ಟ್ ಮಾಡೋದಕ್ಕೆ ನನ್ನಂತ 100 ಸಿದ್ದರಾಮಯ್ಯ ಅರೆಸ್ಟ್ ಬೇಕಿಲ್ಲ, ನನ್ನಂತ 100 ಸಿದ್ದರಾಮಯ್ಯ ಬೇಕಿಲ್ಲ, ಒಬ್ಬ ಕಾನ್ಸ್ಟೇಬಲ್ ಸಾಕು.
ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯ ಮಧ್ಯೆ ಅರೆಸ್ಟ್ ಪಾಲಿಟಿಕ್ಸ್ ನಡೀತಾ ಇದೆ. ರಾಜ್ಯಪಾಲರು ಕುಮಾರಸ್ವಾಮಿಯವರ ವಿರುದ್ಧ ಇನ್ನೂ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿಲ್ಲ. ಸ್ಯಾಂಕ್ಷನ್ ಇಲ್ಲದೆ, ಅನುಮತಿ ಇಲ್ಲದೆ ಎಚ್ ಡಿ ಕುಮಾರಸ್ವಾಮಿಯವರನ್ನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? 2011ರಲ್ಲಿ ದಾಖಲಾದಂತಹ ಕೇಸ್ಗೆ 2024ರಲ್ಲಿ ಆರೋಪಿಯನ್ನ ಅರೆಸ್ಟ್ ಮಾಡಬಹುದಾ?
ನಾನು ಅರೆಸ್ಟ್ ಮಾಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಈಗ ಅರೆಸ್ಟ್ ಮಾಡಬೇಕಾದಂಥ ಸನ್ನಿವೇಶ ಬಂದರೆ ಅರೆಸ್ಟ್ ಮಾಡ್ತೀವಿ, ಯಾವುದೇ ಮುಲಾಜಿ ಇರೋದಿಲ್ಲ. ಆದರೆ ಅಂಥ ಸನ್ನಿವೇಶ ಏನಿಲ್ಲ. ಈಗ ಕುಮಾರಸ್ವಾಮಿ ಭಯ ಪಟ್ಕೊಬಿಟ್ಟಿದ್ದಾರೆ ಪಾಪ. ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಬಿಡ್ತಾರೆ ಗವರ್ನರು ಅಂತ ಭಯ ಅವ್ರಿಗೆ. ಸ್ಯಾಂಕ್ಷನ್ ಕೇಳಿರೋರು ಯಾರು? ಲೋಕಾಯುಕ್ತದ SIT ಅವರು ಕೇಳಿರ್ತಕ್ಕಂಥದ್ದು. ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಕೇಳಿದ್ದಾರೆ. ಅದರ ಅರ್ಥ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ.
ನೂರು ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಮನ್ಸಕ್ಕೆ ಆಗಲ್ಲ. ನಾನು ನೋಡಿದ್ರಾಗ ಅನ್ಸುತ್ತಾ ಅವ್ರು ಯಾವ ರೀತಿ ಕಳೆದೊಂದು ವಾರದಿಂದ ನಡ್ಕೊಂಡ್ರು ಜನ ಕಣ್ಣಾರೆ ನೋಡವ್ರೆ ಯಾವ ಥರ ಅವ್ರು ನಡ್ಕೊಂಡಿದ್ದಾರೆ. ಮಾಡಬಾರದ್ದೆಲ್ಲ ಮಾಡಿ ಇವತ್ತು ಸುಳ್ಳು ಹೇಳ್ಕೊಂಡು ಇವತ್ತು ರೆಕಾರ್ಡ್ಗಳು ಕಣ್ಣೆದುರಿಗಿದೆ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ಇಂಥ ಬಂಡತನದಲ್ಲಿ ನಡ್ಕೊಂಡಿಲ್ಲ.
ಕುಮಾರಸ್ವಾಮಿಗೆ 100 ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರೆ. 100 ಸಿದ್ದರಾಮಯ್ಯ ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು. ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕಳದೆ ಹೋಗಿದ್ರೆ ಪ್ರೆಸ್ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಬಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿದ್ರು. ಕುಮಾರಸ್ವಾಮಿ ಯಾವಾಗಲೂ ಹಿಟ್ ಅಂಡ್ ರನ್.
ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಇಬ್ಬರ ವಿರುದ್ಧವೂ ಕೇಸ್ಗಳಿದ್ದಾವೆ. ಇಬ್ಬರ ವಿರುದ್ಧದ ಕೇಸ್ಗಳು ಕೂಡ ರಾಜ್ಯಪಾಲರ ಅಂಗಳಕ್ಕೆ ಬಂದಿತ್ತು. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಸಿದ್ದರಾಮಯ್ಯನವರ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಕಾನೂನು ಹೋರಾಟ ನಡೀತಾ ಇದೆ. ಕುಮಾರಸ್ವಾಮಿಯವರ ವಿರುದ್ಧ ಇರುವಂಥದ್ದು ಅಕ್ರಮ ಗಣಿಗಾರಿಕೆ, ಅಕ್ರಮವಾಗಿ ಗಣಿ ಕಂಪನಿಗೆ ಗುತ್ತಿಗೆ ಮಾಡೋದಕ್ಕೆ ಅವಕಾಶ ಕೊಟ್ಟದ್ದು, ಗಣಿಗಾರಿಕೆ ಮಾಡೋದಕ್ಕೆ ಗುತ್ತಿಗೆಗೆ ಪರ್ಮಿಷನ್ ಕೊಟ್ಟಂತಹ ಆರೋಪವನ್ನ ಕುಮಾರಸ್ವಾಮಿ ಎದುರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಿಂದ 14 ಸೈಟ್ಗಳನ್ನು ಅಕ್ರಮವಾಗಿ ಪಡೆದಿದ್ದಾರೆ ಅನ್ನೋದು ಆರೋಪ. 2011ರಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರ ವಿರುದ್ಧ ದೂರು ಕೊಟ್ಟಂತಹ ವ್ಯಕ್ತಿ TJ Abraham.
2024ರಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ದೂರು ಕೊಟ್ಟಂತಹ ವ್ಯಕ್ತಿ ಅದೇ TJ Abraham. ಇತ್ತೀಚೆಗೆ ಸಿದ್ದರಾಮಯ್ಯನವರು ಮಾತನಾಡ್ತಾ ಹೇಳಿದ್ರು, TJ Abraham ಒಬ್ಬ ಬ್ಲ್ಯಾಕ್ ಮೇಲರ್, ಆತನ ವಿರುದ್ಧ ಹಲವು ಕೇಸ್ಗಳಿದ್ದಾವೆ ಅಂತ ಮಾತನಾಡಿದ್ರು. ಅದೇ ವ್ಯಕ್ತಿ 2011ರಲ್ಲಿ ಕುಮಾರಸ್ವಾಮಿಯವರ ವಿರುದ್ಧ ಕೊಟ್ಟಂತಹ ಕಂಪ್ಲೇಂಟ್ನಲ್ಲಿ ಕುಮಾರಸ್ವಾಮಿ ತಪ್ಪು ಮಾಡಿದ್ದಾರೆ ಅಂತ ಇವತ್ತು ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ದಾರೆ. ಒಂದೇ ವ್ಯಕ್ತಿ ಇಬ್ಬರು, ಒಬ್ಬ ಮಾಜಿ CM, ಒಬ್ಬರು ಹಾಲಿ CM ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ. ಅವರವರ ಅನುಕೂಲಕ್ಕೆ ಇಬ್ಬರೂ ಕೂಡ ಮಾತನಾಡ್ತಾ ಇದ್ದಾರೆ. ಕುಮಾರಸ್ವಾಮಿಯವರ ವಿರುದ್ಧ ಇರುವಂತಹ ಆರೋಪ ಏನು? 2007ರಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಅನ್ನುವಂತಹ ಕಂಪನಿಯ ಪರವಾಗಿ ನಿರ್ಣಯವನ್ನು ತೆಗೆದುಕೊಂಡ್ರು. 550 ಎಕರೆಯಷ್ಟು ಭೂಮಿಯನ್ನ ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಗಣಿಗಾರಿಕೆಗಾಗಿ ನಿಯಮ ಬಾಹಿರವಾಗಿ ಅನುಮತಿಯನ್ನ ಕೊಟ್ಟಿದ್ದಾರೆ ಅನ್ನೋದು ಅವರ ವಿರುದ್ಧ ಇರುವಂತಹ ಆರೋಪ. ಸಿದ್ದರಾಮಯ್ಯನವರ ವಿರುದ್ಧ ಇರುವಂತಹ ಆರೋಪ, 2021ರಲ್ಲಿ ತಾವು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಮತ್ತು ತಮ್ಮ ಮಗ ಮೈಸೂರಿನಲ್ಲಿ MLA ಆಗಿದ್ದಾಗ ಮೂಡ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಸೈಟ್ಗಳನ್ನು ಪರಿಹಾರವಾಗಿ ಪರ್ಯಾಯ ಭೂಮಿಯಾಗಿ ಪಡೆದುಕೊಂಡಿದ್ದಾರೆ ಅನ್ನೋದು ಆರೋಪ. ಸಿದ್ದರಾಮಯ್ಯನವರ ವಿರುದ್ಧದ ಕೇಸ್ 1997ರಿಂದ ಬರುತ್ತೆ. 98ರಲ್ಲಿ ಅವರು DCM ಆಗಿದ್ರು, ಡಿನೋಟಿಫಿಕೇಶನ್ ಆದಾಗ ತುಂಬ ಸುದೀರ್ಘವಾದಂತಹ ಕೇಸ್. ಇಬ್ಬರ ವಿರುದ್ಧವೂ ಕೂಡ ಅಕ್ರಮ ಎಸಗಿ ವೈಯಕ್ತಿಕವಾಗಿ ಲಾಭ ಮಾಡಿಕೊಂಡಿದ್ದಾರೆ ಅನ್ನುವ ಆರೋಪ. ಇಬ್ಬರ ವಿರುದ್ಧವೂ ಕೂಡ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಮತ್ತು IPC section ಅಡಿಯಲ್ಲಿ ಕುಮಾರಸ್ವಾಮಿಯವರ ವಿರುದ್ಧ ಕೇಸ್ ದಾಖಲಾಗಿದೆ. ಸಿದ್ದರಾಮಯ್ಯನವರ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಮತ್ತು ಇತ್ತೀಚೆಗೆ ಜಾರಿಗೆ ಬಂದಂತಹ BNS ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಕುಮಾರಸ್ವಾಮಿ ಅವರ ವಿಷಯದಲ್ಲಿ ಈಗಾಗಲೇ ತನಿಖೆಯನ್ನು ಮುಗಿಸಿ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ SIT ಮನವಿಯನ್ನು ಮಾಡಿದೆ. ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೇಳಿದೆ. ಆದರೆ ಸಿದ್ದರಾಮಯ್ಯನವರ ಕೇಸ್ನಲ್ಲಿ ಅಕ್ರಮವಾಗಿ 14 ಸೈಟ್ಗಳನ್ನು ಪಡೆದಂತಹ ಕೇಸ್ನಲ್ಲಿ ಈವರೆಗೆ ತನಿಖೆಯೇ ನಡೆದಿಲ್ಲ. ಖಾಸಗಿ ದೂರು ದಾಖಲಾಗಿದೆ. ಆ ದೂರಿನ ಆಧಾರದ ಮೇಲೆ ತನಿಖೆಯನ್ನು ಮಾಡಬೇಕಾ ಬೇಡವಾ ಅಂತ ಕೋರ್ಟ್ ನಿರ್ಧಾರ ಮಾಡಬೇಕಾಗಿದೆ. ಅಷ್ಟರ ಮಧ್ಯದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧ ಸಿದ್ದರಾಮಯ್ಯನವರು ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿಯವರ ಕೇಸ್ನಲ್ಲಿ ಚಾರ್ಜ್ ಶೀಟ್ ಹಾಕಬೇಕು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರ ಮುಂದೆ ಹೋಗಿದ್ದಾರೆ ಲೋಕಾಯುಕ್ತ SIT. ಸಿದ್ದರಾಮಯ್ಯನವರ ಕೇಸ್ನಲ್ಲಿ ತನಿಖೆ ಮಾಡಬಹುದು ಅಂತ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಕುಮಾರಸ್ವಾಮಿಯವರ ಕೇಸ್ನಲ್ಲಿ 2017ರಲ್ಲಿ ಒಂದು ತೀರ್ಪನ್ನು ಕೊಟ್ಟಿದೆ. 3 ತಿಂಗಳಲ್ಲಿ ತನಿಖೆ ಮುಗಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸಿದ್ದರಾಮಯ್ಯನವರ ವಿರುದ್ಧ 2024ರಲ್ಲಿ ಖಾಸಗಿ ದೂರು ದಾಖಲಾಗಿದೆ. ಪ್ರಭಾವ ಬಳಸಿ ಸೈಟ್ ತಗೊಂಡುಕೊಂಡಿದ್ದಾರೆ ಅನ್ನೋದು ಆರೋಪ. ಇಬ್ಬರ ವಿರುದ್ಧವೂ ಕೂಡ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಆಗಬೇಕಿದೆ, ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿಯ ವಿರುದ್ಧ ತನಿಖೆ ಮುಗಿದಿದೆ, ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕು, ಈ ಹಂತದಲ್ಲಿದೆ. ಈಗ ಕುಮಾರಸ್ವಾಮಿಯವರನ್ನ ಅರೆಸ್ಟ್ ಮಾಡುವಂತಹ ನಿರ್ಧಾರವನ್ನ ರಾಜ್ಯ ಸರ್ಕಾರ ಮಾಡುತ್ತಾ? ಯಾಕಂದ್ರೆ ಕುಮಾರಸ್ವಾಮಿಯವರ ಕೇಸ್ನಲ್ಲಿ ಈವರೆಗೂ ಕೂಡ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿಲ್ಲ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಪಡೆಯಬೇಕು ಅನ್ನುವಂತಹ ನಿರ್ಧಾರವನ್ನ ಅನ್ನುವಂತಹ ಕಾನೂನು ತಿದ್ದುಪಡಿಯಾಗಿದ್ದು 2018ರಲ್ಲಿ. ಅದಕ್ಕೂ ಮೊದಲು ಎಚ್ ಡಿ ಕುಮಾರಸ್ವಾಮಿಯವರ ವಿರುದ್ಧ FIR ಆಗಿದೆ, ಅದಕ್ಕೆ ಯಾವುದು ಪ್ರಾಸಿಕ್ಯೂಷನ್ ಅನುಮತಿ ಇಲ್ಲ. ಎಚ್ ಡಿ ಕುಮಾರಸ್ವಾಮಿ ವಿಚಾರಣೆಗೆ ಹೋಗಿ ಬಂದಿದ್ದಾರೆ, ಕೋರ್ಟಿಂದ ನಿರೀಕ್ಷಣಾ ಜಾಮೀನನ್ನು ತೆಗೆದುಕೊಂಡಿದ್ದಾರೆ. ಈಗ ಚಾರ್ಜ್ ಶೀಟ್ ಹಾಕಬೇಕಾದ್ರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ರಾಜ್ಯಪಾಲರಿಂದ ಅನುಮತಿ ಬೇಕು ಅಂತ. ಈಗ ರಾಜ್ಯಪಾಲರು ಏನು ಮಾಡ್ತಾರೆ? ರಾಜ್ಯಪಾಲರ ಮುಂದೆ ಮೂರು ಆಯ್ಕೆಗಳಿದ್ದಾವೆ. ಎರಡನೇ ಪತ್ರವನ್ನು ಬರೆದಿದ್ದಾರೆ ಲೋಕಾಯುಕ್ತ SIT ಅವರು. ಈಗ ರಾಜ್ಯಪಾಲರು ಏನು ಮಾಡ್ತಾರೆ ಅನ್ನೋದರ ಆಧಾರದ ಮೇಲೆ ಕುಮಾರಸ್ವಾಮಿಯವರ ಕೇಸ್ನ ಭವಿಷ್ಯ ನಿಂತಿದೆ. ಒಂದು, ರಾಜ್ಯಪಾಲರ ಮುಂದೆ ಇರುವಂತಹ ಆಯ್ಕೆ ಕುಮಾರಸ್ವಾಮಿಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟು ಬಿಡೋದು, ಅದು ಆಯ್ಕೆ. ನಿಮ್ಮ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಲೋಕಾಯುಕ್ತ SIT ಅವರ ಅನುಮತಿಯನ್ನು ಕೇಳ್ತಾ ಇದ್ದಾರೆ. ತನಿಖೆಯಲ್ಲಿ ನೀವು ತಪ್ಪು ಮಾಡಿದ್ದೀರಿ ಅನ್ನೋದು ಸಾಬೀತಾಗಿದೆ, ಹಾಗಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾ ಇದ್ದೀವಿ ಅಂತ ಅನುಮತಿಯನ್ನು ಕೊಡೋದು ಮೊದಲನೇ ಆಯ್ಕೆ. ಅನುಮತಿಯನ್ನು ತಿರಸ್ಕಾರ ಮಾಡುವ ಆಯ್ಕೆಯೂ ಕೂಡ ರಾಜ್ಯಪಾಲರಿಗಿದೆ. ಅದಕ್ಕೊಂದಷ್ಟು ಕಾರಣವನ್ನು ತನಿಖಾ ಸಂಸ್ಥೆಗೆ ರಾಜ್ಯಪಾಲರು ಕೊಡಬೇಕಾಗತ್ತೆ. ಆಯ್ಕೆ ನಂಬರ್ 3, ಯಾವ ನಿರ್ಧಾರವನ್ನೂ ಮಾಡದೆ ರಾಜ್ಯಪಾಲರು ಸುಮ್ಮನೆ ಇದ್ದು ಬಿಡಬಹುದು, ಕಾಲಹರಣ ಮಾಡಬಹುದು. ರಾಜ್ಯಪಾಲರಿಗೇನು ಬೈಂಡಿಂಗ್ ಇಲ್ಲ, ಇಷ್ಟು ದಿನದಲ್ಲಿ ಪರ್ಮಿಷನ್ ಕೊಡಬೇಕು ಅಥವಾ ಕೊಡಬಾರ್ದು, ನಿರ್ಧಾರ ಮಾಡಲೇಬೇಕು ಅನ್ನುವ ಬೈಂಡಿಂಗ್ ಏನಿಲ್ಲ. ಹಾಗಾಗಿ ಅವರು ಯಾವುದೇ ನಿರ್ಧಾರ ಮಾಡದೆ ಸುಮ್ಮನೆ ಇದ್ದು ಬಿಡಬಹುದು. ಆದರೆ ಈ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ರಾಜ್ಯಪಾಲರ ಅನುಮತಿ ಅಗತ್ಯವೇ ಇದೆಯಾ ಅಂದರೆ ಏನು ಅಗತ್ಯ ಇಲ್ಲ. ಯಾಕಂದರೆ ಈ ಕೇಸನ್ನು ತನಿಖೆ ಮಾಡಿ ಅಂತ ಸುಪ್ರೀಂ ಕೋರ್ಟ್ 2017ರಲ್ಲಿ ಹೇಳಿದೆ, 3 ತಿಂಗಳೊಳಗಡೆ ಇನ್ವೆಸ್ಟಿಗೇಷನ್ ಮುಗಿಸಿ ಅಂತ ಸುಪ್ರೀಂ ಕೋರ್ಟ್ ಹಾಗೆ ಹೇಳಿ 7 ವರ್ಷ ಆಗಿದೆ. 2018ರಲ್ಲಿ ಲೋಕಾಯುಕ್ತ SIT ಅಧಿಕಾರಿಗಳು ನಾವು ತನಿಖೆಯನ್ನು ಮುಗಿಸಿದ್ದೀವಿ, ಏನು ಮಾಡಬೇಕು ಅಂತ ಒಂದು ರಿಪೋರ್ಟನ್ನು ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಇನ್ನೂ ಯಾವ ನಿರ್ಧಾರವನ್ನು ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಅನುಮತಿಯನ್ನು ಪಡೆದು ಚಾರ್ಜ್ ಶೀಟ್ ಹಾಕುವಂತಹ ಅವಕಾಶ ಲೋಕಾಯುಕ್ತ ಅಧಿಕಾರಿಗಳಿಗೆ ಈಗಲೂ ಇದೆ. ಸುಪ್ರೀಂ ಕೋರ್ಟೇ ಈ ಕೇಸ್ನಲ್ಲಿ ಇಂಟರ್ಫಿಯರ್ ಮಾಡಿ ಕುಮಾರಸ್ವಾಮಿಯವರ ವಿರುದ್ಧ ತನಿಖೆ ಮಾಡಿ ಅಂತ ಹೇಳಿದ ಮೇಲೂ ರಾಜ್ಯಪಾಲರ ಅನುಮತಿ ಅತ್ಯಗತ್ಯ ಅಂತೇನಿಲ್ಲ, ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಬಹುದಾದಂತಹ ಅವಕಾಶ ಇದೆ. ಉದಾಹರಣೆಗೆ DK Shivakumar ಅವರ ಕೇಸ್ನಲ್ಲಿ, ಅಕ್ರಮ ಆಸ್ತಿ ಗಳಿಕೆಯ ಕೇಸ್ನಲ್ಲಿ, ಅಕ್ರಮ ಹಣ ವರ್ಗಾವಣೆಯ ಕೇಸ್ನಲ್ಲಿ CBI FIR ಮಾಡಿಕೊಂಡಿದೆ, ED FIR ಮಾಡಿಕೊಂಡಿದೆ, ಅವರ ವಿರುದ್ಧ ತನಿಖೆ ಆಗ್ತಾ ಇದೆ. ಒಂದು ಅರ್ಥದಲ್ಲಿ ಕೆಲವು ಕೇಸ್ಗಳಲ್ಲಿ ಜೈಲ್ಗೂ ಕೂಡ ಹೋಗಿ ಬಂದರು. ಆ ಕೇಸ್ನಲ್ಲಿ ಯಾವುದೇ ಪ್ರಾಸಿಕ್ಯೂಷನ್ ಅನುಮತಿಯ ಅಗತ್ಯ ಇರಲಿಲ್ಲ, because ಅದು ಕೋರ್ಟ್ನ ಮುಂದೆ ಇತ್ತು ಆ ಕೇಸ್ಗಳು. ಹಾಗಾಗಿ ಅಲ್ಲಿ ಪ್ರಾಸಿಕ್ಯೂಷನ್ನ ಅನುಮತಿಯ ಅಗತ್ಯ ಇರಲಿಲ್ಲ. ಇಲ್ಲೂ ಕೂಡ ಸುಪ್ರೀಂ ಕೋರ್ಟ್ನ ಮುಂದೆ ಇರೋದ್ರಿಂದಾಗಿ ಇವತ್ತು ಕುಮಾರಸ್ವಾಮಿಯವರು ಮಾತನಾಡ್ತಾ ಹೇಳಿದ್ರು, ಬೇಕಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ 2018ರಲ್ಲೇ ರಿಪೋರ್ಟ್ ಕೊಟ್ಟಿದೆ ಅಂತ, ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಚಾರ್ಜ್ ಶೀಟ್ ಹಾಕಿ ಯಾರು ಬೇಡ ಅಂತಾರೆ ಅಂತ ಕುಮಾರಸ್ವಾಮಿ ಕೂಡ ಮಾತನಾಡ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ರಾಜ್ಯಪಾಲರು ಈ ವಿಷಯದಲ್ಲಿ ಕೊಡಲೇಬೇಕು ಅನ್ನುವಂತಹ ವಿಷಯ ಏನಿಲ್ಲ. ಈಗ ಅರೆಸ್ಟ್ ವಿಷಯಕ್ಕೆ ಬರೋಣ. ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಮುಲಾಜಿಲ್ಲದೆ ಅರೆಸ್ಟ್ ಮಾಡ್ತೀವಿ, ಅರೆಸ್ಟ್ ಮಾಡುವ ಸನ್ನಿವೇಶ ಬಂದ್ರೆ ಅಂತ. ಈ ಹಂತದಲ್ಲಿ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆಯಾ? ಯಾವುದೇ ಕೇಸ್ನಲ್ಲಿ ಒಬ್ಬ ವ್ಯಕ್ತಿಯನ್ನ, ಆರೋಪಿಯನ್ನ ಅರೆಸ್ಟ್ ಮಾಡಬೇಕು ಅಂದ್ರೆ ತನಿಖಾ ಹಂತದಲ್ಲಿ ಮಾಡಬೇಕು. ಅರೆಸ್ಟ್ ಮಾಡುವ ಅಗತ್ಯ ಯಾಕಿರುತ್ತೆ? ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ, ವಿಚಾರಣೆ ಮಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಅರೆಸ್ಟ್ನ ಅಗತ್ಯ ಇರುತ್ತೆ. ಇದು ಎಕನಾಮಿಕ್ ಅಫೆನ್ಸು, ಇದೇನು ಮರ್ಡ್ರೋ ಅತ್ಯಾಚಾರನೋ ಹೀನಿಯಸ್ ಕ್ರೈಮ್ ಅಲ್ಲ, ಇದು ಎಕನಾಮಿಕ್ ಅಫೆನ್ಸು. ಹಾಗಾಗಿ ಅರೆಸ್ಟ್ ಮಾಡುವ ಸಂದರ್ಭ ಇದ್ದದ್ದು ಯಾವಾಗ? ತನಿಖಾ ಹಂತದಲ್ಲಿ. ತನಿಖೆಯ ಭಾಗವಾಗಿ ಆರೋಪಿಗಳನ್ನು ಅರೆಸ್ಟ್ ಮಾಡುವಂತಹ ಅವಕಾಶ ತನಿಖಾ ಏಜೆನ್ಸಿಗಳಿಗಿದೆ ಇತ್ತು. ಲೋಕಾಯುಕ್ತ ಅಧಿಕಾರಿಗಳಿಗೆ ಇನ್ವೆಸ್ಟಿಗೇಷನ್ ಮಾಡುವಾಗಿತ್ತು. ಈ ಗಣಿ ಗುತ್ತಿಗೆ ಕೇಸ್ನಲ್ಲಿ 4 ಜನ ಆರೋಪಿಗಳಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಈ ಕೇಸ್ನಲ್ಲಿ ಆರೋಪಿ ನಂಬರ್ 2, ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಯ ಮಾಲಕ ವಿನೋದ್ ಗೋಯಲ್ ಆರೋಪಿ ನಂಬರ್ 1, ಇನ್ನಿಬ್ಬರು ಅಧಿಕಾರಿಗಳಿದ್ದಾರೆ, ಅವರು ಆರೋಪಿ ನಂಬರ್ 3 ಮತ್ತು 4. 4 ಜನ ಈ ಕೇಸ್ನಲ್ಲಿ ಈವರೆಗೂ ಅರೆಸ್ಟೇ ಆಗಿಲ್ಲ. SIT ಮುಂದೆ ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿಯವರು ವಿಚಾರಣೆಗೆ ಹಾಜರಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. SIT ಕುಮಾರಸ್ವಾಮಿಯವರನ್ನ ಅರೆಸ್ಟ್ ಮಾಡಲೇಬೇಕು ಅಂತಿದ್ರೆ ಯಾವಾಗ ಮಾಡಬೇಕಾಗಿತ್ತು? ಕುಮಾರಸ್ವಾಮಿಯವರು ವಿಚಾರಣೆಗೆ ಬಂದಿದ್ರಲ್ಲ, ಆಗ ಮಾಡಬೇಕಾಗಿತ್ತು. ಕುಮಾರಸ್ವಾಮಿಯವರ ಬಂಧನಕ್ಕೆ ಅವಕಾಶ ಇದೆ, ಬಂಧಿಸಿ ವಿಚಾರಣೆ ನಡೆಸಿ ತನಿಖೆ ಮಾಡಿ ಆನಂತರ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾದ ಅಗತ್ಯ ಇದ್ದಾಗ ಮಾಡಬೇಕಾಗಿತ್ತು. ಅಥವಾ ಕುಮಾರಸ್ವಾಮಿಯವರು ಈ ಕೇಸ್ನಲ್ಲಿ ವಿಚಾರಣೆಗೆ ಬರದೆ ತಪ್ಪಿಸ್ಕೊಂಡೇನಾದರೂ ಓಡಾಡ್ತಾ ಇದ್ರೆ ಆಗ ಅರೆಸ್ಟ್ ಮಾಡುವಂತಹ ಅವಕಾಶ ಇತ್ತು. ಈಗ ತನಿಖೆಯೆಲ್ಲವನ್ನೂ ಮುಗಿಸಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು, ಅವಕಾಶ ಕೊಡಿ ಅಂತ, ಅನುಮತಿಯನ್ನು ಕೊಡಿ ಅಂತ ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ದಾರೆ ಲೋಕಾಯುಕ್ತ SIT ಅವರು. ಈಗ ಅರೆಸ್ಟ್ ಮಾಡುವ ಆಯ್ಕೆ ತನಿಖಾ ಸಂಸ್ಥೆಗೆ ಇಲ್ಲ. ತನಿಖೆ ಮುಗಿಸಿ ಚಾರ್ಜ್ ಶೀಟ್ ಮಾಡುವ ಸ್ಥಿತಿಯಲ್ಲಿದ್ದಾಗ ಆ ಕೇಸ್ನ ಆರೋಪಿಯನ್ನ, ಅದರಲ್ಲೂ ಎಕನಾಮಿಕ್ ಅಫೆನ್ಸ್ ಕೇಸ್ನಲ್ಲಿ ಅರೆಸ್ಟ್ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಸಿದ್ದರಾಮಯ್ಯನವರ ಇವತ್ತಿನ ಹೇಳಿಕೆ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಷ್ಟೇ ವಿನಃ ಈ ಕೇಸ್ನಲ್ಲಿ ಎಚ್ ಡಿ ಕುಮಾರಸ್ವಾಮಿಯನ್ನ ಅರೆಸ್ಟ್ ಮಾಡಿಬಿಡಬಹುದಾ ಅನ್ನುವ ಹಂತಕ್ಕೆ ಕೇಸ್ನ ಮೆರಿಟ್ಸನ್ನು ನೋಡಿದ್ರೆ ಸಾಧ್ಯ ಇಲ್ಲ. ಯಾಕಂದರೆ ಈಗಾಗಲೇ ಕೇಸ್ನ ಇನ್ವೆಸ್ಟಿಗೇಷನ್ ಮುಗಿದು ಹೋಗಿದೆ.
ಪೊಲೀಸ್ನವರು ಯಾವುದೇ ಕೇಸ್ನಲ್ಲಿ ಆರೋಪಿಯನ್ನ ಅರೆಸ್ಟ್ ಮಾಡೋದೇ ಇನ್ವೆಸ್ಟಿಗೇಷನ್ ಕಾರಣಕ್ಕೆ, ಚಾರ್ಜ್ ಶೀಟ್ ಸಲ್ಲಿಸುವುದಕ್ಕೆ ಮುನ್ನ ಆರೋಪಿಯನ್ನ ವಿಚಾರಣೆ ಮಾಡೋದಕ್ಕೋಸ್ಕರ. ಹಾಗಾಗಿ ಈ ಕೇಸ್ನಲ್ಲಿ ಕುಮಾರಸ್ವಾಮಿಯವರನ್ನ ಅರೆಸ್ಟ್ ಮಾಡ್ತೀವಿ ಅನ್ನುವ ಹೇಳಿಕೆ, ತಾಕತ್ತಿದ್ರೆ ಅರೆಸ್ಟ್ ಮಾಡಿ, 100 ಸಿದ್ದರಾಮಯ್ಯ ಬಂದರೂ ಮಾಡಿ ಅನ್ನೋ ಮಾಡೋಕ್ಕಾಗಲ್ಲ ಅನ್ನುವಂತಹ ಕುಮಾರಸ್ವಾಮಿಯವರ ಹೇಳಿಕೆ ಎರಡೂ ಕೂಡ ಪೊಲಿಟಿಕಲ್ ಸ್ಟೇಟ್ಮೆಂಟ್ಗಳು. ಇವತ್ತು ಈ ಕೇಸ್ನಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿಯವರು ಪ್ರೆಸ್ ಮೀಟ್ ಮಾಡಿದ್ರು. ಲೋಕಾಯುಕ್ತ ಅಧಿಕಾರಿಗಳು ಯಾವಾಗ ಎಚ್ ಡಿ ಕುಮಾರಸ್ವಾಮಿಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರಿಗೆ ಎರಡನೇ ಪತ್ರ ಬರೆದ್ರಲ್ಲ, ಮೊದಲನೇ ಪತ್ರ 10 ತಿಂಗಳ ಹಿಂದೆ ಬರೆದಿದ್ರು, ಎರಡನೇ ಪತ್ರವನ್ನು 19ನೇ ತಾರೀಕು ಬರೆದಿದ್ದಾರೆ. ಅದಾದ ನಂತರ ನಿನ್ನೆ ಕುಮಾರಸ್ವಾಮಿಯವರು ಮಾತನಾಡ್ತಾರಾ ಅಂತ ನೋಡಿದ್ವಿ, ಮಾತನಾಡಲಿಲ್ಲ. ಇವತ್ತು ಕುಮಾರಸ್ವಾಮಿಯವರು ಸುದ್ದಿಗೋಷ್ಠಿಯನ್ನ ಮಾಡಿದ್ರು, ತಮ್ಮ ವಿರುದ್ಧದ ಕೇಸ್ನ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟರು. ನನ್ನ ಸಹಿಯನ್ನ ನಕಲು ಮಾಡಿದ್ದಾರೆ, ಅದಕ್ಕೆ ರಾಜ್ಯಪಾಲರು ಸ್ಪಷ್ಟನೆಯನ್ನ ಕೇಳಿದ್ದಾರೆ. ವರ್ಗಾವಣೆ ದಂಧೆಯ ಬಗ್ಗೆ ನಾನು ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಮಾತನಾಡಿದ್ದಕ್ಕೆ ನನ್ನ ವಿರುದ್ಧ ತನಿಖೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅನುಮತಿಯನ್ನ ಕೊಟ್ಟ ಫೈಲ್ ಅಂದ್ರೆ ಸಾಯಿ ವೆಂಕಟೇಶ್ವರ ಗಣಿ ಕಂಪನಿಗೆ ಗಣಿಗಾರಿಕೆಗೆ ಅನುಮತಿ ಕೊಟ್ಟಂತಹ ಫೈಲ್ ಮೇಲಿರುವಂತಹ ಸಹಿ ನನ್ನದಲ್ಲ, ಫೋರ್ಜರಿ ಮಾಡಿದ್ದಾರೆ ಅಧಿಕಾರಿಗಳು. ನಾನು ತಪ್ಪು ಮಾಡಿದರೆ ನನ್ನ ವಿರುದ್ಧ ತನಿಖೆ ಆಗಲಿ, ಯಾರು ಬೇಡ ಅಂದಿದ್ದಾರೆ. 2017ರಲ್ಲೇ ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು, ಈಗ ಮತ್ತೆ ಅದೇ ರೀತಿಯ ಪ್ರಯತ್ನಗಳಾಗ್ತಾ ಇದೆ. 2017ರಲ್ಲಿ ತನಿಖೆ ಮಾಡಿ ಮುಗಿಸಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ, ಇದುವರೆಗೂ ಮುಗಿಸೋದ್ರಲ್ಲೇ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಮಾತನಾಡಿದ್ದಾರೆ ನೋಡಿ.
ಇಲ್ಲಿ ನಾನು ನೋಡಿದ್ದೀನಿ, ಇಲ್ಲಿ ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ ಅದು, ಇದು ನನ್ನ ಆದೇಶ ಇವ್ರು ತೋರಿಸ್ಕೊಂಡಿರೋದು. ಇಲ್ಲಿ ಏನಿದೆ, ಇಲ್ಲಿ ಸಾಯಿ ವೆಂಕಟೇಶ್ವರ ಅಂತ, ಅದು ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ ಅದು. ಯಾವ ಇಂಟರ್ನ್ಯಾಷನಲ್ FSL ಕಳಿಸ್ಕೊಂಡು ತನಿಖೆ ಮಾಡ್ಕೊಳ್ರಪ್ಪ, ಎಲ್ಲಿ ಬೇಕಾದ್ರೂ ತನಿಖೆ ಮಾಡ್ಕೊಳ್ಳಿ. ಇದು ಯಾರು ಬರ್ದಾನೆ ಅವನು? FSLಗಾದರೂ ಕಳಿಸ್ಕೊಳ್ಳಿ, ಏನಾದರೂ ಕಳಿಸ್ಕೊಂಡು ಗವರ್ನರ್ ಹತ್ರ ಪರ್ಮಿಷನ್ನು ತಗೊಳ್ಳಿ. ಪಾಪ ಗವರ್ನರ್ ಯಾತಕ್ಕೆ ಬೈತೀರಿ? ಬಂದ ಮೊದಲನೇ ದಿನದಿಂದಲೇ ವರ್ಗಾವಣೆ ದಂಧೆಗಳೇನು ಪ್ರಾರಂಭ ಮಾಡಿದರು, ಅದರ ಬಗ್ಗೆ ನಾನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವಾಗ್ದಾಳಿ ಮಾಡಿದಂಥದ್ದು ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ಮುಜುಗರ ಪ್ರಾರಂಭ ಆಯಿತು. ಆ ಹಿನ್ನೆಲೆಯಲ್ಲಿ ನವಂಬರ್ ತಿಂಗಳಲ್ಲಿ ಪಾಪ ಕಳಿಸಿದ್ದಾರೆ ಗವರ್ನರ್ಗೆ ಒಂದು ಸ್ಯಾಂಕ್ಷನ್ಗೆ ಪರ್ಮಿಷನ್ ಕೊಡಿ ಅಂತ. ತಪ್ಪು ನೀವಿಟ್ಕೊಂಡಿದ್ದೀರ ಅಲ್ಲಿ. ಈ ಫೈಲು ನನ್ನ ಮುಂದೆ ಬಂದಿತ್ತೋ ಬಂದಿಲ್ವೋ ತನಿಖೆ ಮಾಡ್ಕೊಳ್ಳಿ ಅವರು. ಈ ಫೈಲನ್ನು ನಾನು ಕದಕದ ಮೇಲೆ ನನಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳು, ಆ ಹ್ಯಾಂಡ್ ರೈಟಿಂಗ್ ನಂದಲ್ಲ, ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ. 2017ರಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆಗಿ ಬಂತು. ಅಷ್ಟರೊಳಗೆ ಅವತ್ತು ಸಹ ಈ ಸರ್ಕಾರದ ಸಿದ್ದರಾಮಯ್ಯ ಕಾಲದ ಸರ್ಕಾರ ಯಾವ ರೀತಿಯಲ್ಲಿ ನಾನು ಹೋರಾಟ ನಡೀತಾ ಇತ್ತಲ್ಲ, ಆಗಲೂ ಸಹ ಪಾಪ ಅವರಿಗೆ ಇರುಸು ಮುರುಸು ಏನಾದರೂ ಮಾಡಿ ಕುಮಾರಸ್ವಾಮಿನ ಜೈಲಿಗೆ ಕಳಿಸ್ಲೇಬೇಕು ಅಂತ ನಾನು SITಗೆ ಆ ನೋಟಿಸ್ನ ಅಕ್ಸೆಪ್ಟ್ ಮಾಡಿ ಹೋಗಿ ಡೈರೆಕ್ಟಾಗಿ ಭೇಟಿ ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದೆ 2017ಲ್ಲೇ. ಆಗ ನಮ್ಮ ಅಡ್ವೊಕೇಟ್ ಹೇಳಿದ್ರು, ನೋಡಿ ಹುಡುಗಾಟ ಆಡಬೇಡಿ. ನಾನು ಹೇಳಿದೆ ಬಂದು ಸ್ಥಳ ಬಂದು, ಯಾಕೆಂದರೆ ಮೀಟಿಂಗ್ ನಡೆದಿತ್ತಾಗ ಇದೇ ಥರನೇ. ಕೊನೆಗೆ ನಮ್ಮ ವಕೀಲರುಗಳ ಸಲಹೆ ಮೇರೆಗೆ ಜಾಮೀನು ತಗೊಂಡು ನಂತರ ಹೋದೆ ಕೋರ್ಟ್ ಇದಕ್ಕೆ SITಗೆ. ನಾನು ಜಾಮೀನು ತಗೊಂಡು ಹೋದಾಗ ಹೇಳ್ತಾರಲ್ಲ ಅಧಿಕಾರಿಗಳು, ಸರ್ ಇದಕ್ಕೆ ಯಾಕೆ ನೀವು ಜಾಮೀನು ತಗೊಳಕ್ಕೆ ಹೋದ್ರಿ, ನಾವು ನಿಮ್ಮ ಹತ್ರ ಒಂದು ಸ್ಟೇಟ್ಮೆಂಟ್ ತಗೊಳ್ಳೋದಕ್ಕೆ ಬರಲಿಕ್ಕೆ ಹೇಳಿದ್ದು ಅಷ್ಟೇ ಸರ್, ಇದಕ್ಕೆಲ್ಲ ಜಾಮೀನು ಬೇಕಾಗಿರಲಿಲ್ಲ ನಿಮಗೆ ಅಂತ ನನಗೆ ಹೇಳಿದ್ರು. ಇಲ್ಲಿ
ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕ ಬೆನ್ನಲ್ಲೇ ಇಡೀ ಪ್ರಕರಣಕ್ಕೆ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ. ಮೂಡ ದಾಖಲೆಗಳನ್ನ ತಿರುಚೋದಕ್ಕೆ ಅಧಿಕಾರಿಗಳು ಪ್ರಯತ್ನ ಪಟ್ಟರ, ಆ ರೀತಿಯ ಒಂದು ಅನುಮಾನ ಬರ್ತಾ ಇದೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಬರೆದಿರುವ ಪತ್ರವನ್ನ ತಿರುಚಲಾಗಿದೆ. ಈ ಪ್ರಕರಣದಲ್ಲಿ ಅನುಮಾನ ಮೂಡಿಸಿದ ಮೂಡ ಅಧಿಕಾರಿಗಳ ನಡೆ. ಇಂಥದ್ದೇ ಬಡಾವಣೆಯಲ್ಲಿ ಸೈಟ್ ಬೇಕು ಅಂತ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಪತ್ರ ಬರೆದಿದ್ರು. ಮೈಸೂರಿನ ವಿಜಯನಗರದಲ್ಲಿ ಪರ್ಯಾಯ ಸೈಟ್ ಬೇಕು ಅಂತ ಪಾರ್ವತಿಯವರು ಪತ್ರ ಬರೆದಿದ್ರು. ಆ ಪತ್ರ ಬಹಿರಂಗ ಆಗಿದೆ. ಆ ಪತ್ರದಲ್ಲಿರುವ ಕೆಲವು ಅಂಶಗಳ ಮೇಲೆ ವೈಟ್ನರ್ ಹಾಕಲಾಗಿದೆ. ಬರೆದಿರುವ ಅಂಶವನ್ನ ಮುಚ್ಚಿ ಹಾಕಲಾಗಿದೆ. RTI ಮೂಲಕ ದಾಖಲೆಯನ್ನು ಪಡೆದಾಗ ಈ ಮಾಹಿತಿ ಬಹಿರಂಗ ಆಗಿದೆ. 4ರಿಂದ 5 ಪದಗಳಿಗೆ ವೈಟ್ನರ್ ಹಾಕಿದ್ದಾರೆ ಅಧಿಕಾರಿಗಳು. 2014ರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ ಬರೆದಿರುವಂತಹ ಪತ್ರ ಇದು ಪಾರ್ವತಿಯವರು. ಸಿದ್ದರಾಮಯ್ಯನವರು ಏನ್ ಹೇಳ್ತಿದ್ದಾರೆ, ನಾವು ಇಂಥದ್ದೇ ಜಾಗದಲ್ಲಿ ಸೈಟ್ ಕೊಡಿ ಅಂತ ಯಾರನ್ನೂ ಯಾವತ್ತಿಗೂ ಕೇಳಿರ್ಲಿಲ್ಲ ಅಂತ ಸಿದ್ದರಾಮಯ್ಯನವರು ಇವತ್ತಿಗೂ ವಾದ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿ 2014ರಲ್ಲಿ ಬರೆದಿರುವಂತಹ ಪತ್ರ, ಅದೇ ಪತ್ರವನ್ನ ನೋಡ್ತಾ ಇದ್ದೀರಾ. ವೈಟ್ನರ್ ಹಚ್ಚಿರುವಂತಹ ದೃಶ್ಯ ಕೂಡ ನಿಮ್ಮ ಮುಂದಿದೆ. ಅಧಿಕಾರಿಗಳು ದಾಖಲೆಯನ್ನ ತಿರುಚೋದಕ್ಕೆ ಈ ಪ್ರಯತ್ನ ಮಾಡಿದ್ದಾರಾ ಅಂತ ಈ ಪತ್ರದಲ್ಲಿ ಏನ್ ಬರೀತಾರೆ ಪಾರ್ವತಿಯವರು? ಕೆಸರೆ ಗ್ರಾಮದ ಭೂಮಿಯನ್ನ ಸ್ವಾಧೀನದಿಂದ ಕೈ ಬಿಟ್ಟಿದ್ದರೂ ಕೂಡ ಮೂಡ ಬಳಸಿಕೊಂಡಿದೆ. ಆ ಭೂಮಿಯನ್ನ ಬಡಾವಣೆ ನಿರ್ಮಿಸಲಾಗಿದೆ. 2001ರಲ್ಲೇ ಸೈಟ್ಗಳನ್ನು ಕೂಡ ಮಾರಾಟ ಮಾಡಿಬಿಟ್ಟಿದ್ದಾರೆ. 2004ರಲ್ಲಿ ಈ ಭೂಮಿಗೆ ಜಿಲ್ಲಾಧಿಕಾರಿಗಳು ಕನ್ವರ್ಷನ್ ಆದೇಶ ಮಾಡಿದ್ದಾರೆ. ನನ್ನ ಜಮೀನಿಗೆ ಇದುವರೆಗೆ ಮೂಡ ಪರಿಹಾರವನ್ನು ಕೊಟ್ಟಿಲ್ಲ, ಪರಿಹಾರವಾಗಿ ಪರ್ಯಾಯ ಭೂಮಿಯನ್ನು ಕೊಡಿ. ಯಾಕಂದ್ರೆ ಈಗಾಗಲೇ ಅಲ್ಲಿರುವಂತಹ ಸೈಟ್ಗಳು ಮಾರಾಟ ಆಗೋಗಿದ್ದಾವೆ. ಪರಿಹಾರವಾಗಿ ಪರ್ಯಾಯ ಭೂಮಿಯನ್ನ ಮೈಸೂರಿನ ವಿಜಯನಗರದಲ್ಲಿ ಕೊಡಿ ಅಂತ ಸಿದ್ದರಾಮಯ್ಯನವರ ಪತ್ನಿ ಪತ್ರ ಬರೆದು ಮನವಿಯನ್ನ ಮಾಡ್ಕೊಳ್ತಾರೆ. ಈ ಪತ್ರದಲ್ಲಿ ಒಂದಷ್ಟು ಪ್ರಶ್ನೆಗಳು ಬರುತ್ತೆ. ಮೂಡ ಅಭಿವೃದ್ಧಿ ಮಾಡಿರುವಂತಹ ಭೂಮಿಯನ್ನ ಸೈಟ್ಗಳನ್ನಾಗಿ ಮಾಡಿ ಮಾರಿರುವಂತಹ ಭೂಮಿಯನ್ನ ಸಿದ್ದರಾಮಯ್ಯನವರ ಪತ್ನಿ ಹೇಗೆ ಖರೀದಿ ಮಾಡಿದ್ರು? ಸಿದ್ದರಾಮಯ್ಯನವರ ಬಾಮೈದ ಹೇಗೆ ಖರೀದಿ ಮಾಡಿದ್ರು? 2001ರಲ್ಲಿ ಸೈಟ್ಗಳನ್ನಾಗಿ ಮಾಡಿ ಮೂಡ ಮಾರುತ್ತೆ, 2004ರಲ್ಲಿ ಅದು ಕೃಷಿ ಭೂಮಿ ಹೇಗಾಗತ್ತೆ? ಅಭಿವೃದ್ಧಿಯಾದ ಭೂಮಿಯನ್ನ ಕೃಷಿ ಭೂಮಿಯನ್ನಾಗಿ ಕನ್ವರ್ಷನ್ ಹೇಗೆ ಮಾಡಲಾಯಿತು? ಮೂಡ ವಶದಲ್ಲದ ಭೂಮಿಯನ್ನ ಅವತ್ತಿನ DC ಕೃಷಿ ಭೂಮಿ ಅಂತ ಕನ್ವರ್ಷನ್ ಮಾಡಿದ ಹೆಂಗೆ? 2001ರಲ್ಲಿ ಮೂಡ ಅಭಿವೃದ್ಧಿ ಮಾಡುತ್ತೆ, 2004ರಲ್ಲಿ ಭೂಮಿಯನ್ನ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡ್ತಾರೆ ದೇವರಾಜ್ ಅನ್ನುವ ವ್ಯಕ್ತಿಯಿಂದ. 2014ರಲ್ಲಿ ಪರ್ಯಾಯ ಭೂಮಿ ಕೊಡಿ ಅಂತ ಸಿದ್ದರಾಮಯ್ಯನವರ ಪತ್ನಿ ಪತ್ರ ಬರೀತಾರೆ. 2010ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಪತ್ನಿಗೆ ಗಿಫ್ಟ್ ಆಗಿ ಕೊಟ್ಟಿರ್ತಾರೆ. 10 ವರ್ಷದ ನಂತರ ಸಿದ್ದರಾಮಯ್ಯನವರ ಪತ್ನಿ ಬದಲಿ ನಿವೇಶನಕ್ಕಾಗಿ ಪತ್ರ ಬರೆದಿದ್ಯಾಕೆ? 10 ವರ್ಷ ವೆಯ್ಟ್ ಮಾಡಿದ್ಯಾಕೆ? ಆ ಪತ್ರ ಬರೆದಾಗ ಸಿದ್ದರಾಮಯ್ಯ CM ಆಗಿದ್ರು. ಅದರಲ್ಲಿ ವೈಟ್ನರ್ ಹಾಕಿದ್ದು ಯಾಕೆ, ಯಾರು, ಏನಿತ್ತು ಆ ಕಂಟೆಂಟು? ಇಷ್ಟು ಅನುಮಾನ ಬರುವಂತಹ ಪ್ರಶ್ನೆಗಳು ಸಿದ್ದರಾಮಯ್ಯನವರ ಪತ್ನಿ ಬರೆದಿದ್ದಾರೆ ಅನ್ನುವ ಪತ್ರದಲ್ಲಿ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.